ಮಿತ್ರರೇ, ನಾನು ಹನುಮಂತ ಅಂಕುಶ್. ಇವತ್ತಿನ ವಿಡಿಯೋ ಕಿಡ್ನಿ ಕಾರ್ಯಗಳು ಮತ್ತು ನಮ್ಮ ಮನೆ ಮದ್ದದಿಂದ ನಮ್ಮ ಕಿಡ್ನಿಯನ್ನು ಹೇಗೆ ರಕ್ಷಿಸಿಕೊಳ್ಳಬಹುದು ಎಂದು ತಿಳಿದುಕೊಳ್ಳೋಣ ಮತ್ತು ಇತರೆ ಪ್ರಮುಖ ಸುದ್ದಿ ಬಗ್ಗೆ ಮಾತಾಡೋಣ. ನಮ್ಮ ದೇಹದ ಅಂಗಗಳಲ್ಲಿ ಕಿಡ್ನಿ ರಕ್ಷಣೆಯ ಅವಶ್ಯಕತೆ ಇದೆ. ಈ ಅಂಗವು ನಿಷ್ಕಾಳಜಿತನದಿಂದ ಹಾಳು ಮಾಡಿಕೊಂಡರೆ ಮುಂದಿನ ಅನಾಹುತಕ್ಕೆ ಕಾರಣರಾಗುತ್ತವೆ. ನಮ್ಮ ದೇಹಕ್ಕೆ ಎರಡು ಕಿಡ್ನಿಗಳು ಇದ್ದು ಅವುಗಳು ರಕ್ತವನ್ನು ನೆಫ್ರಾನ್ ಮೂಲಕ ಶುದ್ಧೀಕರಿಸಿ 96% ಹೊಲಸು ನೀರು, ಯೂರಿಯಾ, ಪೊಟ್ಯಾಷಿಯಂ ಇನ್ನಿತರ ವಸ್ತುಗಳನ್ನು ಹೊರಗೆ ಹಾಕುತ್ತದೆ. ಜನರು ಕಿಡ್ನಿ ದೋಷ, ಕಿಡ್ನಿ ಹರಳು, ಕೆಲವು ಜನರು ಡಯಾಲಿಸಿಸ್ನಿಂದ ಬಳಲುತ್ತಾರೆ. ಇವರು ಬ್ಲಡ್ ಥಿನ್ನರ್ ಮಾತ್ರೆಗಳನ್ನು ಉಪಯೋಗಿಸುತ್ತಾರೆ, ಅತಿ ನೋವು ಅನುಭವಿಸುತ್ತಾರೆ. ಇವರಿಗೆ ಆಯುರ್ವೇದಿಕ ಔಷಧಿ ಉತ್ತಮ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತದೆ. ಈಗ ರಸಶಾಸ್ತ್ರ ಉತ್ತಮ ಪರಿಣಾಮ ಬೀರುತ್ತದೆ. ಆಯುರ್ವೇದಿಕ ಔಷಧಿಗಳನ್ನು ಭಾರತ ಸರ್ಕಾರ ಮಾನ್ಯತೆ ನೀಡುತ್ತದೆ. ಭಾರತದಲ್ಲಿ ಆಯುರ್ವೇದಿಕ ಔಷಧಿಗಳನ್ನು ಮಾನ್ಯತೆ ನೀಡಿದೆ. ಕಿಡ್ನಿಯನ್ನು ಆಯುರ್ವೇದಿಕ ಸಪ್ಲಿಮೆಂಟ್ಸ್ಗಳಿಂದ ಗುಣಪಡಿಸಿಕೊಳ್ಳಬಹುದು. ಈ ಸಪ್ಲಿಮೆಂಟ್ಸ್ಗಳು ಮನುಷ್ಯನ ಎಲ್ಲ ರೋಗಗಳಿಗೆ ರಾಮಬಾಣವಾಗಿವೆ. ಅತಿ ಗಂಭೀರ ಕಾಯಿಲೆಗಳಾದ ಹೃದಯ, ಕಣ್ಣು, ಕಿಡ್ನಿ, ಮೂತ್ರಕೋಶ, ಲಿವರ್, ಪ್ಯಾಂಕ್ರಿಯಾಸ್ ಕಾಯಿಲೆಗಳು ಆಯುರ್ವೇದಿಕ ಔಷಧಿಗಳಿಂದ ಪೂರ್ತಿಯಾಗಿ ಗುಣವಾಗಿವೆ. ಇದರ ಜೊತೆಗೆ ಪಥ್ಯ ಮಾಡಬೇಕಾಗುತ್ತದೆ. ಆಹಾರ ಪದ್ಧತಿಯನ್ನು ಅಳವಡಿಸಿಕೊಳ್ಳಬೇಕಾಗುತ್ತದೆ. ಔಷಧಿಗಿಂತಲೂ ಆಹಾರ ಪರಮ ಔಷಧಿಯಾಗಿದೆ. ನಮ್ಮ ಆಹಾರದಲ್ಲಿ ಪ್ರತಿದಿನ 25% ರೊಟ್ಟಿ ಬಳಸಬೇಕು. 75% ಪ್ರೋಟೀನ್ ರಿಚ್ ಸೊಪ್ಪು ಬಳಸಬೇಕು. ಇದರ ಜೊತೆಗೆ ಹಣ್ಣು ಹಂಪಲನ್ನು ಉಪಯೋಗಿಸಬೇಕು. ಅದರ ಜೊತೆಗೆ ಪಥ್ಯ ಮಾಡಲೇಬೇಕು. ಆಹಾರದಲ್ಲಿ ಜೋಳದ ರೊಟ್ಟಿ, ಸೊಪ್ಪು ಮತ್ತು ಮೊಳಕೆ ಕಾಳು ಸೇವನೆ ಮಾಡಬೇಕು. ಮಾಂಸ, ಧೂಮಪಾನ, ಸಿಗರೆಟು ಇತ್ಯಾದಿಗಳಿಂದ ದೂರವಿರಬೇಕು. ಆಹಾರದಲ್ಲಿ ಹುಳಿ, ಉಪ್ಪು, ಖಾರ ಇವು ತ್ಯಜಿಸಬೇಕಾಗುತ್ತದೆ. ಅಗಸಿ ಮಜ್ಜಿಗೆ ಪ್ರತಿದಿನ ಕುಡಿಯುವುದರಿಂದ ಆರೋಗ್ಯಕ್ಕೆ ಲಾಭ ಕೊಡುತ್ತದೆ. ಎಣ್ಣೆ ಇಲ್ಲದೆ ಕಾಳು ಮತ್ತು ಸೊಪ್ಪು ಮಾಡಿ ಪಲ್ಯ ಮಾಡಿಕೊಳ್ಳಬೇಕು. ಇದರ ಜೊತೆಗೆ ಜೋಳದ ರೊಟ್ಟಿ ಉಪಯೋಗಿಸಬೇಕು. ಈ ಆಹಾರ ಉಪಯೋಗಿಸಿದರೆ ಲಿವರ್, ಮಧುಮೇಹ, ಕಿಡ್ನಿ, ಪ್ಯಾಂಕ್ರಿಯಾಸ್, ಹೃದಯ ಕಾಯಿಲೆಗಳಿಂದ ದೂರವಿರುತ್ತವೆ. ಸೊಪ್ಪಿನಲ್ಲಿ ಮಟನ್ನಷ್ಟೇ ವಿಟಾಮಿನ್ ಇರುವುದರಿಂದ ಸೊಪ್ಪು ಉಪಯೋಗಿಸಬೇಕು. ಮಾಂಸಾಹಾರಿ ಜನರು ಮೀನು ಉಪಯೋಗಿಸಬಹುದು. ಎಣ್ಣೆ ರಹಿತ ಅಡಿಗೆ ಮಾಡಲು ನಾವು ಕಲಿಯಬೇಕಾಗುತ್ತದೆ.
ಇಂತಹ ಆಹಾರ ಸೇವನೆಯಿಂದ ಮಧುಮೇಹದಿಂದ ಬಳಲುತ್ತಿರುವ HbA1c ಬಹಳಷ್ಟು ಕಡಿಮೆಯಾಗಿದೆ. ಯಾವುದೇ ಆಯುರ್ವೇದಿಕ ಔಷಧಿಯನ್ನು ಅದಕ್ಕೆ ತಕ್ಕಂತೆ ತೆಗೆದುಕೊಂಡ್ರೆ ಪಥ್ಯ ಮಾಡಬೇಕು. ಹುಳಿ, ಎಣ್ಣೆ, ಖಾರ ಪದಾರ್ಥಗಳನ್ನು ತ್ಯಜಿಸಬೇಕಾಗುತ್ತದೆ. ಜಂಕ್ ಫುಡ್ಗಳಾದ ಬಿಸ್ಕಿಟ್, ಬ್ರೆಡ್, ಸಿಹಿ ಪದಾರ್ಥಗಳನ್ನು ದೂರ ಇರಬೇಕು. ಚಹಾ ಕಾಫಿದಿಂದ ಕೂಡ ದೂರವಿರಬೇಕಾಗುತ್ತದೆ. ಸಾತ್ವಿಕ ಆಹಾರ ಸೇವನೆ ಮಾಡಬೇಕು. ಔಷಧಿಯೇ ದೇವರು ಎಂದು ಭಾವಿಸಬೇಕು. ಪ್ರತಿ ಮುಂಜಾನೆ ಬೆಳ್ಳುಳ್ಳಿ, ಕೆರೆಬೇವು, ಶುಂಠಿ, ಉಪ್ಪು ಕಷಾಯ ಉಪಯೋಗಿಸಬೇಕು. ಕಿಡ್ನಿಯಲ್ಲಿ ಹರಳು ಆಗಿದ್ದರೆ ನುಗ್ಗೆ ಮುಳ್ಳು ಕಷಾಯ, ಗೋಕ್ಸುರು ಅಂತೇವೆ, ಪುನರ್ಮಾವ, ಪಾಸನ್ಬೇಡ, ತುಳಸಿ ಕಷಾಯ ಉಪಯೋಗಿಸಬೇಕು. ಬಾಳೆಹಣ್ಣಿನ ದಿಂಡು ಕಷಾಯ ಕುಡಿದರೆ ಮತ್ತಷ್ಟು ಉತ್ತಮ. ಹುರುಳಿ ಕಷಾಯವನ್ನು ಕುಡಿಬಹುದು. ಆನ್ಲೈನ್ನಿಂದಲೇ ಯುರಿನಾರ್ಮ್ ಸೈರಪ್, ಈ ಎಲ್ಲ ಅಂಶಗಳು ಇದರಲ್ಲಿ ಇರ್ತವೆ. ಇದು ಆಯುರ್ವೇದಿಕ್ ಔಷಧವಾಗಿದ್ದು ಇದನ್ನು ಸಹ ಉಪಯೋಗಿಸಬಹುದು. ಪ್ರತಿದಿನ 2 ಚಮಚೆ 3 ಸಲ ಉಪಯೋಗಿಸಿದರೆ ಕಿಡ್ನಿಯಲ್ಲ ಹರಳು ತಾನಾಗಿಯೇ ಕರಗುತ್ತದೆ ಮತ್ತು ಬೀಳುತ್ತದೆ. ಇದರ ಜೊತೆಗೆ ಲಿಂಬೆಹಣ್ಣಿನ ರಸ ಸೇವಿಸಬಹುದು. ಕಾರ್ಮಿಕ ಬಂಧುಗಳೇ, ಜಯದೇವ ರಾಜೇ ಅರಸು ಸಂಚಾಲಕರು ಜಂಟಿ ಕ್ರಿಯಾ ಸಮಿತಿ ಇಂದು ಕಾರ್ಮಿಕ ಆಯುಕ್ತರ ಮುಂದೆ ಜಂಟಿ ಕ್ರಿಯಾ ಸಮಿತಿಯ ಸಂಧಾನ ಮಾತುಕತೆಗಳು ನಡೆದಿರ್ತವೆ. ಜಂಟಿ ಕ್ರಿಯಾ ಸಮಿತಿಯು ತನ್ನ 2 ಬೇಡಿಕೆಗಳಾದ 38 ತಿಂಗಳ ಬಾಕಿ ಮತ್ತು 1-1-24ರಿಂದ ಜಾರಿಗೆ ಬರಬೇಕಾಗಿರುವ ಹೊಸ ವೇತನ ಜಾರಿ ಶೀಘ್ರ ಆಗಬೇಕೆಂದು ಒತ್ತಾಯಿಸಿರುತ್ತಾರೆ. ಆಡಳಿತ ವರ್ಗ 4-8-25ರಿಂದ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ನಡೆದ ಮಾತುಕತೆ ವಿವರಗಳನ್ನು ಮಾನ್ಯ ಆಯುಕ್ತರಿಗೆ ತಿಳಿಸಿದ ಸರ್ಕಾರವು ಶ್ರೀ ಶ್ರೀನಿವಾಸಮೂರ್ತಿಯವರ ಸಲ್ಲಿಸಿರುವ ವರದಿ 1-1-22ರಿಂದ 14 ತಿಂಗಳ ವೇತನ ಬಾಕಿ ನಿಲ್ಲಿಸಿರುವುದಾಗಿ ತಿಳಿಸುತ್ತಾರೆ. ಜಂಟಿ ಕ್ರಿಯಾ ಸಮಿತಿ ಸರ್ಕಾರದ ಈ ಪ್ರಸ್ತಾವವನ್ನು ಅಂದಿನ ಸಭೆಯಲ್ಲಿ ತಿರಸ್ಕರಿಸಿದೆ. ಇದಕ್ಕೆ ಖಡಾಖಂಡಿತ ತಿರಸ್ಕರಿಸಿದೆ. ಸರ್ಕಾರ ಈ ವಿಷಯದಲ್ಲಿ ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಂಡಲ್ಲಿ ಅದನ್ನು ಕಾರ್ಮಿಕರು ತೀವ್ರವಾಗಿ ಪ್ರತಿಭಟಿಸುತ್ತಾರೆ ಎಂದು ತಿಳಿಸಿರುತ್ತಾರೆ. ಸರ್ಕಾರ ಕೂಡಲೇ ಕಾರ್ಮಿಕರ ಮೇಲಿನ 2 ಬೇಡಿಕೆಗಳ ಬಗ್ಗೆ ಜಂಟಿ ಕ್ರಿಯಾ ಸಮಿತಿಯ ಜೊತೆಗೆ ಮಾತುಕತೆ ನಡೆಸಿ ಬಗೆಹರಿಸಬೇಕೆಂದು ಕೇಳಿಕೊಂಡಿದ್ದಾರೆ. ಇಲ್ಲವಾದಲ್ಲಿ ಮುಂದೆ ಆಗಬಹುದಾದ ಏನೇ ಆಗುಹೋಗುಗಳಿಗೆ ಸರ್ಕಾರವೇ ಹೊಣೆಯಾಗುತ್ತದೆ ಎಂದು ಸಹ ತಿಳಿಸಿದ್ದಾರೆ. ಮುಂದುವರೆದಂತೆ ಮುಷ್ಕರದ ಸಂಬಂಧ ನೀಡಲಾಗಿದ್ದ ಆಪಾದನಾ ಪತ್ರಗಳನ್ನು ಹಿಂತೆಗೆದುಕೊಳ್ಳಬೇಕೆಂದು ಕೂಡ ಒತ್ತಾಯಿಸಿರುತ್ತಾರೆ. ಈ ಸಂಬಂಧ ಕೂಡಲೇ ಸೂಕ್ತ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ಭರವಸೆಯನ್ನು ಆಡಳಿತ ವರ್ಗ ತಿಳಿಸಿರುತ್ತದೆ. ಈ ಬಗ್ಗೆ ಜಂಟಿ ಕ್ರಿಯಾ ಸಮಿತಿಯ ಮಾತುಕತೆಗಳನ್ನು ಆಡಳಿತ ವರ್ಗದೊಂದಿಗೆ ಮುಂದುವರಿಸುತ್ತದೆ. ಕಾರ್ಮಿಕರು ಈ ಬಗ್ಗೆ ಆತಂಕ ಪಡುವ ಅಗತ್ಯವಿಲ್ಲೆಂದು ಸಂಚಾಲಕರು ಹೇಳಿದ್ದಾರೆ. ಕಾರ್ಮಿಕ ಆಯುಕ್ತರು ಮುಂದಿನ ಸಭೆಗಳ ನಿಗದಿ ಮೇಲೆ ಹೋರಾಟ ಪ್ರಕ್ರಿಯೆ ಅವಲಂಬಿಸಿದೆ ಎಂದು ತಿಳಿಸಿರುತ್ತಾರೆ. ಕಾರ್ಮಿಕರು ಐಕ್ಯತೆ ಎಂದೂ ಇರಲಿ, ಜಂಟಿ ಕ್ರಿಯಾ ಸಮಿತಿಗೆ ಕಾರ್ಮಿಕರ ಬೆಂಬಲ ಬೇಕೇ ಬೇಕು ಅಂತ ನಿರಂತರವಾಗಲಿ ಅಂತ ಹೇಳಿ ವಿನಂತಿಸಿಕೊಂಡಿರುತ್ತಾರೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಯಾವ ತರಹದ ನೌಕರರ ಸಮಸ್ಯೆಗಳನ್ನು ಬಗೆಹರಿಸುತ್ತಾ ಕಾದು ನೋಡಬೇಕಾಗುತ್ತದೆ. ಅಲ್ಲದೆ ಸಾರಿಗೆ ನೌಕರರು ತಮ್ಮ ಆರೋಗ್ಯ ತಮ್ಮ ಕೈಯಲ್ಲಿದೆ. ನಾವು ಹೇಳಿದ ಕೆಲವು ಆರೋಗ್ಯಕರ ಸಲಹೆಗಳನ್ನು ತಮಗೆ ಉಪಯೋಗವಾಗ್ತದೆ ಅಂತ ಭಾವಿಸುತ್ತೇನೆ. ನಾನು ನನ್ನ ವಿಡಿಯೋ ತಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್.